ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವಿಡಿಯೋ ನೋಡೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ, ನಮ್ಮ ಅಕ್ಕವರೆಲ್ಲ ಏನು ಮಾಡ್ತಿದ್ದಾರೆ ಅಂತ ನೋಡೋಣ. ಈ ನಾಳೆ ಸೋಮವಾರ ಅಲ್ವಾ, ಅದಕ್ಕೆ ನಮ್ಮ ಅಕ್ಕವರೆಲ್ಲ ಮನೆ ಮುಂದೆ ಸಗಣಿ ಎಲ್ಲ ಹಾಕ್ತಿದ್ದಾರೆ. ನೀಟಾಗಿ ನೀರಲ್ಲಿ ಕಲಿಸ್ಬಿಟ್ಟು ಸಗಣಿನ ಆ ಥರ ಎಲ್ಲ ಮನೆ ಮುಂದೆ ಕ್ಲೀನ್ ಮಾಡ್ತಾ ಇದ್ದಾರೆ. ನೋಡಿ, ಇದು ಹಾರ್ಸ್ ನೋಡಿ ಹೆಂಗೆ ಆ ಕಡೆ ಹುಲ್ಲಿಟ್ಟಿದ್ರೆ ತಿಂತಾ ಇದೆ. ನಮ್ಮ ಅಕ್ಕನ ಮಗಳು ತೆಂಗಿನಕಾಯಿ ಸುಲಿದಿದ್ದೀನಿ ಅಂತ ತೋರಿಸ್ತಾ ಇದ್ದಾಳೆ. ಇಲ್ಲಿ ನಮ್ಮ ಅಕ್ಕ ಹಸುನ ಇಟ್ಕೊಂಡಿದ್ದಾರೆ, ಅವರು ಹಾಲು ಕರೀತಿದ್ದಾರೆ ಕೂಲಿಯವರು. ನೋಡಿ, ನಮ್ಮ ಭಾವ ಕುತ್ಕೊಂಡು ನೋಡ್ತಾ ಅವ್ರದ್ದು ಅದು ಮರಿ ಹಾಕಿರೋದು ನೋಡಿ, ಇದೇ ಮರಿ, ಮೇಕೆ ಮರಿ. ಇದು ನೋಡಿ ಎಷ್ಟು ದೊಡ್ಡದಾಗಿ ಆಗ್ಬಿಟ್ಟಿದೆ. ಎಷ್ಟು ಮಂತ್ಸ್ ಅಂದರೆ ಇದಕ್ಕೆ ಫೋರ್ ಮಂತ್ಸ್ ಬೇಬಿ ಇದು. ನೋಡಿ ಎಷ್ಟು ದೊಡ್ಡದಾಗಿ ಕಾಣಿಸ್ತಿದೆ. ಲಾಸ್ಟ್ ಟೈಮ್ ತೋರಿಸ್ತೀನಿ ಅಂದೆಲ್ಲ, ಇದೆ ಅದು ಮರಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ನೋಡಿ, ಕೂಗ್ತಿದ್ರೆ ಎಷ್ಟು ಚೆನ್ನಾಗಿ ಬರ್ತಿದೆ. ಈ ಮೇಕೆ ಮರಿ ಹೆಸರು ನಮ್ಮ ಅಕ್ಕ ದೊಡ್ಡ ಮಗಳು ಏನು ಇಟ್ಟಿದ್ದಾಳೆ ಅಂದರೆ ಸ್ವೀಟಿ ಅಂತ ಇಟ್ಟಿದ್ದಾಳೆ ಅಂತೆ. ಅದನ್ನು ಸ್ವೀಟಿ ಅಂದಿದ ತಕ್ಷಣ ಅದು ಬಂದುಬಿಡುತ್ತೆ. ನೋಡಿ ಇಲ್ಲಿ ಹಾರ್ಸು ಹೆಂಗೆ ಹುಲ್ಲನ್ನ ಈ ಕಡೆ ಸೈಡಲ್ಲಿ ಇಟ್ಟಿದ್ರೆ ಎಳ್ಕೊಂಡು ಎಳ್ಕೊಂಡು ತಿಂತಾ ಇದೆ ಅದು. ನೋಡಿ, ನಾನು ಇಟ್ಕೊಂಡ್ರೆ ಹೆಂಗೆ ಜೋರಾಗಿ ಎಳೆಯುತ್ತೆ ಅದು. ಅದಕ್ಕೆ ಇದಕ್ಕೆ ಹಾರ್ಸ್ ಅಂತ ಕರೆಕ್ಟಾಗಿ ಇಟ್ಟಿದ್ದಾರೆ. ನನಗೆ ಹತ್ರ ಹೋಗೋಕ್ಕೆ ಭಯ, ಅದಕ್ಕೆ ದೂರದಿಂದನೇ ನಾನು ತಿನ್ನಿಸ್ತಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಅಕ್ಕನ ಮಗ ಮಗಳು ಕಿತ್ತಾಡ್ತಿದ್ದಾರೆ. ಇವನು ದೊಡ್ಡವನು ಅಪ್ಪು ಅಂತ, ಇದು ಚಿಂಟು ಅಂತ. ಇಲ್ಲಿ ನಮ್ಮ ದೊಡ್ಡಕ್ಕನೂ ಮನೆ ಮುಂದೆ ಸಗಣಿ ಹಾಕೋಕ್ಕೆಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಇಲ್ಲ ನಮ್ಮ ಅಕ್ಕವ್ರದ್ದು ಸಗಣಿ ಹಾಕಿ ಗುಡಿಸಿದ್ದಾಯಿತು. ಈಗ ನಾನು ರಂಗೋಲಿ ಬಿಡ್ತಿದ್ದೀನಿ. ನಮ್ಮ ಕಡೆ ಎಲ್ಲ ಮನೆ ಮುಂದೆ ಈ ಥರ ಸಗಣಿ ಹಾಕಿ ಸಾರಿಸಿ ನೀಟಾಗಿ ರಂಗೋಲಿ ಹಾಕೋಕ್ಕಾಗಲ್ಲ. ಏನಿದ್ರೂ ಮನೆ ಮುಂದೆ ಸ್ವಲ್ಪ ಚಿಕ್ಕದಾಗಿ ರಂಗೋಲಿ ಹಾಕ್ಕೋಬೋದು. ನನಗಿಲ್ಲಿ ದೊಡ್ಡದಾಗಿ ಜಾಗ ಇತ್ತಲ್ಲ, ಅದಕ್ಕೋಸ್ಕರ ರಂಗೋಲಿ ಹಾಕ್ತೀನಿ ಕೊಡಿ ಅಂತ ನಾನು ಇಸ್ಕೊಂಡು ರಂಗೋಲಿ ಹಾಕ್ತಿದ್ದೀನಿ. ನಮ್ಮ ಅಕ್ಕ ಮನೆ ಮುಂದೆ ರಂಗೋಲಿ ಬಿಡಿಸಿದ್ದಾಯಿತು. ಈಗ ನಮ್ಮ ಅಕ್ಕ ಅವರ ಅತ್ತೆ ಅವ್ರ ಮನೆ ಮುಂದೆ ರಂಗೋಲಿ ಬಿಡಿಸೋಣ ಅಂತ ಹೋಗ್ತಿದ್ದೀನಿ. ನೋಡಿ, ಈ ರಂಗೋಲಿ ಬಂದ್ಬಿಟ್ಟು ನೈನ್ ಇಂಟು ಒನ್ ಅಂದರೆ ಮಧ್ಯದ ಡಾಟ್ ಅಲ್ಲ, ಒನ್ ಡಾಟ್ ಬಿಟ್ಟು ಒನ್ ಡಾಟ್ ಇಕ್ಬೇಕು, ಆ ಥರದ್ದು ಸಿಂಪಲ್ ಆಗಿರೋದೇ ಹಾಕ್ತಿದ್ದೀನಿ. ಇದೆಲ್ಲ ಆದಮೇಲೆ ಹುಡುಗರೆಲ್ಲ ತೋಟದ ಕಡೆ ಹೋಗೋಣ ಅಂತ ಹೇಳ್ತಿದ್ರು. ಅದಕ್ಕೆ ಬೇಗ ಬೇಗನೆ ರಂಗೋಲಿ ಹಾಕಿ ಮುಗಿಸಿ, ಇನ್ನು ಸಂಜೆ ಅಲ್ವಾ, ಬೇಗನೆ ಹೋಗಿ ಬಂದುಬಿಡೋಣ ಅಂತ ತೋಟದ ಕಡೆ ಹೋಗ್ತಿದ್ದೀವಿ ಹುಡುಗರು ನಾನು ಎಲ್ಲ. ನೋಡಿ, ನಮ್ಮ ಜೊತೆಗೆ ನಮ್ಮ ಲಕ್ಕಿ ಮತ್ತು ಗುಂಡ ಸಹ ಬರ್ತಿದ್ದಾರೆ.
ನೋಡಿ, ಇದು ಮನೆ ಮುಂದೆ ಇರೋ ತೋಟ. ಇದಕ್ಕಿಂತ ಒಂದು ಸ್ವಲ್ಪ ದೂರ ಹೋದರೆ ಇನ್ನೊಂದು ತೋಟ ಇದೆ ನಮ್ಮ ಅಕ್ಕ ಅವ್ರದ್ದು, ಅಲ್ಲಿಗೆ ಹೋಗ್ತಿರೋದು ನಾವು. ನೋಡಿ, ಇದು ದೊಡ್ಡ ನಾಯಿ ಇದೆಯಲ್ಲ, ಅದ್ರ ಹೆಸರು ಲಕ್ಕಿ, ವೈಟ್ ಇರೋದು ಗುಂಡ ಅಂತ. ಈ ಕಡೆ ಬಾವಿ ಇದೆ, ಅದು ಒಳಕ್ಕೆ ಇದೆ, ನೋಡೋಕ್ಕಾಗಲ್ಲ. ಸೊ ದಾರಿಯಲ್ಲಿ ಹಿಂಗೆ ಹೋಗ್ತಿದ್ದಲ್ಲ, ಹಂಗೆ ತೋರಿಸ್ದೆ. ಇನ್ನು ಮುಂದೆ ಒಂದು ಬಾವಿ ಇದೆಯಂತೆ, ಅಲ್ಲಿ ನೋಡೋಣ ಬನ್ನಿ. ಇದು ಜೋಳ ಹಾಕಿದ್ರಲ್ವ, ಮನೆ ಮುಂದೆನೂ ಐತೆ, ಇನ್ನು ಸ್ವಲ್ಪ ಮುಂದಕ್ಕೂ ಹಾಕಿದ್ದಾರೆ. ಇದೆಲ್ಲ ನಮ್ಮ ಅಕ್ಕ ಅವ್ರದ್ದೇ. ಇಲ್ಲಿ ಖಾಲಿ ಜಾಗ ಇದೆಯಲ್ಲ, ಇದು ಸಹ ನಮ್ಮ ಅಕ್ಕ ಅವ್ರದ್ದೇ. ಫುಲ್ ಇಲ್ಲಿ ಕಾಣಿಸ್ತಿದೆಯಲ್ಲ ಖಾಲಿ ಜಾಗ, ಅಲ್ಲಿವರೆಗೂ ನಮ್ಮ ಅಕ್ಕ ಅವ್ರದ್ದೇ ಇರೋದು. ಇಲ್ಲಿ ಈರುಳ್ಳಿ ಹಾಕಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದಕ್ಕೆ ಎಲ್ಲ ಡ್ರಿಪ್ ಪೈಪ್ಸ್ ಎಲ್ಲ ಹಾಕಿ ರೆಡಿ ಮಾಡಿ ಇಕ್ತಿದ್ದಾರೆ. ನೋಡಿ, ಅಲ್ಲಿವರೆಗೂ ಖಾಲಿ ಜಾಗ ಎಷ್ಟಿದೆಯೋ ಅಷ್ಟುವರೆಗೂ, ಮನೆ ಮುಂದೆಯಿಂದ ಈ ಖಾಲಿ ಜಾಗ ಎಷ್ಟಿದೆಯಲ್ವ ಅಲ್ಲಿವರೆಗೂ ನಮ್ಮ ಅಕ್ಕ ಅವ್ರದ್ದೇ. ನೋಡಿದ್ರಲ್ಲ, ಇದೆಷ್ಟು ತೋಟ. ಇದು ಬಿಟ್ಟು ಇನ್ನು ಮುಂದಕ್ಕೆ ಹೋಗಬೇಕು, ಅಲ್ಲಿ ಇನ್ನೊಂದು ತೋಟ ಇರೋದು ತೋರಿಸ್ತೀನಿ. ಇಲ್ಲಿ ನಮ್ಮ ಚಿಂಟು ಭೂಮಿನ ಬಾರೆ ಎತ್ಕೊಂಡು ಬಾ ಬಾ ಬೇಗನೆ ಅಂತ ಹೇಳ್ತಿದ್ದಾನೆ ನಾಯಿನ, ಅದೇ ಗುಂಡನ್ನ. ನೋಡಿ, ಅವನು ಸೈಕಲ್ ಮೇಲೆ ಕುಂಡ್ರಿಸ್ಕೊಂಡು ಬರೋದಕ್ಕೆ ಎತ್ಕೊಂಡು ಬರ್ತಿದ್ದಾನೆ. ಇವಳ ಹೆಸರು ನಿಖಿತಾ ಅಂತ. ನಾವೆಲ್ಲ ಚಿಟ್ಟಿ ಅಂತ ಕೂಗ್ತೀವಿ, ಚಿಕ್ಕವಾಗಿಂದ ಚಿಟ್ಟಿ ಅಂತ ಕೂಗಿ ರೂಢಿ, ಅದು ನಿಕ್ ನೇಮ್ ಅವಳಿಗೆ. ನೋಡಿ, ಇಲ್ಲಿ ನಮ್ಮ ಚಿಂಟು ಹೆಂಗೆ ಗುಂಡನ್ನ ಸೈಕಲ್ ಮೇಲೆ ಕುಂಡ್ರಿಸ್ಕೊಂಡು ಹೆಂಗೆ ಬರ್ತಿದ್ದಾನೆ, ಅವನ ಹಿಂದೆ ಭೂಮಿ ಓಡಿ ಓಡಿ ಬರ್ತಿದ್ದಾಳೆ. ನೋಡಿ, ಚಿಟ್ಟಿ ಮತ್ತು ಅಮ್ಮು ಅಂದರೆ ಅವಳ ಹೆಸರು ಫುಲ್ಲು ಅತಿಶ್ಯ ಅಂತ ಫುಲ್ ನೇಮು. ನಾವು ಕೂಗೋದೆಲ್ಲ ಅಮ್ಮು ಅಂತ ಕೂಗ್ತೀವಿ. ನೋಡಿ, ಇನ್ನೊಂದು ಬಾವಿ ತೋರಿಸ್ತೀನಿ ಅನ್ನಲ್ಲ, ಅದೇ ಇದು. ನೋಡಿದ್ರಲ್ಲ ಎಷ್ಟು ಆಳ ಇದೆ ಅಂದರೆ ಒಳಕ್ಕಿದೆ. ಝೂಮ್ ಮಾಡಿ ತೋರಿಸ್ತಿದ್ದೀನಿ, ಹತ್ರಕ್ಕೆ ಹೋಗಿಲ್ಲ, ಭಯ ಅದಕ್ಕೋಸ್ಕರ. ನೋಡಿದ್ರಲ್ಲ ಎಷ್ಟು ಆಳವಾಗಿದೆ ಅಂದರೆ ನೀರು ಇನ್ನೂ ಒಳಕ್ಕಿದೆ, ಕಾಣಿಸಲ್ಲ ಮೇಲಕ್ಕೆ ನೀರು. ಅಲ್ಲಿ ಬೋರ್ ಹಾಕಿದಾರಲ್ವ, ಅದು ಮೋಟ್ರು ಪೈಪೆಲ್ಲ ಹಾಕಿ ಇಟ್ಟಿದ್ದಾರೆ. ನೋಡಿ, ಇವಳೆ ಅತಿಶಯ ಅಂತ. ಈ ಕಡೆ ಯಾರೋ ಬೇರೆಯವರು ತೋಟ ಈರುಳ್ಳಿ ಹಾಕಿದ್ದಾರೆ. ಈರುಳ್ಳಿ ಎಲ್ಲ ಎಷ್ಟು ದೊಡ್ಡ ದೊಡ್ಡದಾಗಿ ಬಂದಿದೆ ನೋಡಿ, ಅಂದರೆ ಗಿಡ ಬಂದಿದೆ, ಇನ್ನೂ ಈರುಳ್ಳಿ ಬಂದಿಲ್ಲ, ಇನ್ನೂ ಒಂದು ಟೂ ತ್ರೀ ಮಂತ್ಸ್ ಬೇಕಂತೆ. ನೋಡಿ, ಫುಲ್ಲು ಅದೆಷ್ಟಕ್ಕೂ ಈರುಳ್ಳಿನೇ ಹಾಕಿದ್ದಾರೆ. ಬನ್ನಿ, ಇದಾದಮೇಲೆ ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಇಲ್ಲಿ ನೋಡಿ, ನಮ್ಮ ಚಿಂಟು ಮತ್ತು ಭೂಮಿ ನಮ್ಮ ಗುಂಡುನ ಸೈಕಲ್ ಮೇಲೆ ಕುಂಡ್ರಿಸ್ಕೊಂಡು ಕರ್ಕೊಂಡು ಹೋಗಬೇಕು ಅಂತ ಹೆಂಗೆ ಇದು ಮಾಡ್ತಿದ್ದಾರೆ. ಇಲ್ಲಿ ಬಂದರೆ ಬಾಳೆ ತೋಟ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಲ್ವಾ ಬಾಳೆಗೊನೆ.
ನೋಡಿ, ಇದನ್ನು ಪಚ್ಚಬಾಳೆ ಅಂತಾರೆ ಅಂತೆ. ನೋಡಿ ಎಷ್ಟು ಚೆನ್ನಾಗಿದೆ. ತೋಟ ಒಳಗೆ ಹೋಗಿಲ್ಲ, ಹೊರಗಿಂದನೇ ತೋರಿಸ್ತಿದ್ದೀನಿ. ಇದು ಬೇರೆಯವ್ರದ್ದು, ನಮ್ಮ ಅಕ್ಕ ಅವ್ರದ್ದಲ್ಲ. ನಮ್ಮ ಅಕ್ಕ ಅವ್ರ ತೋಟದ ಪಕ್ಕ ಇರೋ ಬೇರೆಯವ್ರದ್ದು. ಇಲ್ಲೆಲ್ಲ ತೆಂಗಿನ ಮರಗಳಿದೆ ನೋಡಿ. ಇವರಿಬ್ಬರು ಯಾವಾಗೂ ಕಿತ್ತಾಡ್ತಾನೆ ಇರ್ತಾರೆ, ಮತ್ತು ಅವ್ರ ಬಾಂಡಿಂಗ್ ಹಂಗೆ ಚೆನ್ನಾಗಿ, ಫ್ರೆಂಡ್ಶಿಪ್ ಬಾಂಡು ಚೆನ್ನಾಗಿದೆ ಅವರಿಬ್ಬರ ಮಧ್ಯೆ. ಕಿತ್ತಾಡ್ತಾರೆ, ಮತ್ತೆ ಒಂದಾಗ್ತಾರೆ. ಬನ್ನಿ ಹಿಂಗೆ ಮುಂದಕ್ಕೆ ಹೋದರೆ ಈ ಕಡೆ ನಮ್ಮ ಅಕ್ಕ ಅವ್ರದ್ದಿದೆ. ಅಂದರೆ ಇಲ್ಲಿ ಈರುಳ್ಳಿ ಎಲ್ಲ ಹಾಕಿದ್ದಾರೆ ಇದ್ರ ಪಕ್ಕದ ತೋಟದಲ್ಲಿ. ಅದು ನಮ್ಮ ಅಕ್ಕ ಅವ್ರದ್ದಲ್ಲ, ಅದು ಬೇರೆಯವ್ರದ್ದು. ಅದ್ರ ಪಕ್ಕ ಇರೋದು ನಮ್ಮ ಅಕ್ಕ ಅವ್ರದ್ದು. ಜೋಳ ಹಾಕಿದ್ದಾರೆ. ಬನ್ನಿ ತೋರಿಸ್ತೀನಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ, ಎಷ್ಟು ಗ್ರೀನರಿ ಆಗಿದೆ ಅಲ್ವಾ, ನೋಡಿದ್ರಲ್ಲ. ಇದೇ ನಮ್ಮ ಅಕ್ಕ ಅವ್ರ ತೋಟ. ನೋಡಿ ಜೋಳ ಅರ್ಧ ಕಟ್ ಮಾಡಿದ್ದಾರೆ, ಈ ಕಡೆ ಮುಂದಕ್ಕಿದೆ ನೋಡಿ. ಈ ಕಡೆ ಇದು ಇಷ್ಟು ಉದ್ದಕ್ಕೂ ನಮ್ಮ ಅಕ್ಕ ಅವ್ರದ್ದೇ. ಮುಂದೆ ಇಲ್ಲಿ ನಮ್ಮ ಚಿಟ್ಟಿ ಹೋಗ್ತಿದ್ದಾಳೆ, ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾಳೆ. ನೋಡಿ ಇದೆಷ್ಟು ಜೋಳ. ಅಂದರೆ ಹಸುಗೆ ಎಲ್ಲ ಇದನ್ನೇ ಕಟ್ ಮಾಡಿ ಹಾಕ್ತಾರೆ ಅವರು. ಹಸುಗೆ ಅಂತಲೇ ಇದನ್ನು ಹಾಕಿರೋದಂತೆ. ನೋಡಿದ್ರಲ್ಲ ನೋಡಿ, ಇದು ಇಷ್ಟು. ಈ ಕಡೆ ಇದೆಲ್ಲ ಜೋಳ ಇದೆಲ್ಲ ಕಾಣಿಸ್ತಿದೆಯಲ್ಲ, ಇದಿಷ್ಟೂ ನಮ್ಮ ಅಕ್ಕ ಅವ್ರದ್ದೇ. ನೋಡಿ ಆ ಕಡೆ ಫುಲ್ಲು ಇಲ್ಲಿ ಗ್ರೀನರಿಯಾಗಿ ಎಲ್ಲಿವರೆಗೂ ಇದೆಯೋ ಅದೆಷ್ಟೂ ನಮ್ಮ ಅಕ್ಕ ಅವ್ರದ್ದೇ. ಬನ್ನಿ ಈಗ ಫುಲ್ಲು ಸುತ್ತು ನೋಡೋಣ. ನೋಡಿ ಸುತ್ತು ಬೆಟ್ಟ ಇದೆ. ನೋಡಿ ಇವತ್ತು ಗಾಳಿ ಜಾಸ್ತಿ ಇದೆ. ನೋಡಿ ಸುತ್ತು ಬೆಟ್ಟ, ತೆಂಗಿನ ಮರ ಚೆನ್ನಾಗಿದೆ ಅಲ್ವಾ. ನೋಡಿ ಇಲ್ಲಿ ಚಿಂಟು ಭೂಮಿ ಗುಂಡ ಎಲ್ಲೋದ್ನು ಅಂತ ನೋಡ್ತಿದ್ದಾರೆ. ಇಲ್ಲಿ ಅತೀಶ ನಿಂತಿದ್ದಾಳೆ, ನಿಖಿತಾ. ನೋಡಿ ನಮ್ಮ ಲಕ್ಕಿ ಬರ್ತಿದ್ದಾನೆ. ಈಗ ಇವರಿಬ್ಬರು ಹೋಗ್ತಾರೆ ಜೋಳ ಕೀಳಕ್ಕೆ. ಅಂದರೆ ಬೇಬಿ ಕಾರ್ನ್ ಚಿಕ್ಕದಾಗಿದೆ, ಅದಕ್ಕೋಸ್ಕರ ಕಿತ್ಕೊ ಬರ್ತೀನಿ ಅಂತ ಹೋಗಿದ್ದಾರೆ ನಮ್ಮ ಚಿಟ್ಟಿನೂ ಅಮ್ಮು. ನೋಡಿ ಚಿಟ್ಟಿ ಒಂದು ಕಿತ್ಕೊಂಡ್ಲು, ಈಗ ಜೊತೆಗೆ ಅಮ್ಮನೂ ಬರ್ತಾಳೆ ಕಿತ್ಕೊಂಡು. ನೋಡಿ ನೋಡಿದ್ರಲ್ಲ, ಬೇಬಿ ಕಾರ್ನ್ ಕಿತ್ಕೊಂಡ್ಬಿಟ್ಟೆ ಅಂತ ಇಬ್ರಿಗೂ ಖುಷಿ ಆಗ್ಬಿಟ್ಟಿದೆ. ಅದು ಬೇಬಿ ಕಾರ್ನ್ ಅಂತ ಹೇಳ್ತಿದ್ದಾರೆ ಇಬ್ಬರೂ.
ನೋಡಿ ಇವನು ಈಗ ಗುಂಡ ಬಂದ ಅಂತ ಮನೆಗೆ ಹೋಗೋಣ ಅಂತ ಹೊರಡ್ತಿದ್ದೀವಿ. ಆಯ್ತಲ್ಲ, ಈಗ ನೋಡಿ ಇದು ಓಪನ್ ಮಾಡಿ ತೋರಿಸ್ತಾಳೆ ನಮ್ಮ ತಿಷ್ಯ, ಎಲ್ಲ ಒಳಗೆ ಹೆಂಗಿದೆ ಅಂತ. ಫುಲ್ಲು ಎಲ್ಲ ಅದರ ಸಿಪ್ಪೆ ಎಲ್ಲ ತೆಗೆದು ಒಳಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದನ್ನು ಬೇಬಿ ಕಾರ್ನ್ ಮಂಚೂರಿಯನ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಕಚ್ಚಿ ಒಳಗೆ ಹಸಿದೆ ತಿಂತಿದ್ದಾಳೆ ನೋಡಿ, ಚೆನ್ನಾಗೈತಂತೆ. ನೋಡಿದ್ರಲ್ಲ, ನಿಮ್ಮ ಹತ್ರ ತೋಟ ಇದ್ದರೆ ನೀವು ಹೋಗಿ ಈ ಥರ ಜೋಳನ ಬೇಬಿ ಕಾರ್ನ್ ತಗೊಂಡು ಮನೆಗೆ ಹೋಗಿ ಏನಾದರೂ ಸ್ಪೆಷಲ್ ಅಡುಗೆ ಮಾಡ್ಕೊಳ್ಳಿ. ನೋಡಿ ಎಲ್ಲ ಒಂದು ಹತ್ರ ಸೇರಿದ್ವಿ ಮನೆಗೆ ಹೋಗಬೇಕು ಅಂತ. ನಮ್ಮ ಚಿಂಟೂನು ನೋಡಿ ತೋರಿಸ್ತಿದ್ದಾನೆ, ನಾನು ಕಿತ್ಕೊಂಡಿದ್ದೀನಿ ನೋಡಿ ಅಂತ. ನೋಡಿ ಇಲ್ಲಿ ಪರಂಗಿ ಮರ ಇದೆ, ಅದು ಚಿಕ್ಕದಾಗಿದ್ದರೂ ಎಷ್ಟು ಹಣ್ಣು ಬಿಟ್ಟಿದೆ ಅಂತ ತೋರಿಸ್ತೀನಿ. ತುಂಬ ದೊಡ್ಡದು ಕಾಯಿ ಇದೆ. ಬನ್ನಿ ಹೋಗೋಣ. ಇಲ್ಲಿ ನೋಡಿ, ಆಗಲೇ ನಾವು ಇನ್ನೂ ಹೋಗೋಕ್ಕಿಂತ ಮುಂಚೆನೇ ನಮ್ಮ ಲಕ್ಕಿ ಮತ್ತು ಗುಂಡ ಹೋಗಿ ಎಲ್ಲ ಅಲ್ಲಿ ಓಡಾಡ್ಕೊಂಡಿದೆ. ನೋಡಿ ಹೋಗ್ತಿದ್ದೀವಿ. ಇಲ್ಲಿ ಪರಂಗಿ ಮರ, ಅದ್ರ ಪಕ್ಕ ಮಲ್ಲಿಗೆ ಹೂವು ಗಿಡ ಇತ್ತು. ನೋಡಿ ಎಷ್ಟು ಹಣ್ಣು ಬಿಟ್ಟಿದೆ ನೋಡಿದ್ರಲ್ಲ ಫ್ರೆಂಡ್ಸ್. ಮರ ಚಿಕ್ಕದಾಗಿದೆ ನೋಡಿ, ಎಷ್ಟೊಂದು ಹಣ್ಣು ಕಾಯಿಗಳು ಬಿಟ್ಟಿದ್ದಾವೆ. ಇದರಲ್ಲಿ ಒಂದು ಸ್ವಲ್ಪ ಹಣ್ಣಾಗ್ತಿದೆ, ಒಂದು ಮೂರು ಕಾಯಿ. ವಾವ್, ತುಂಬ ಚೆನ್ನಾಗಿದೆ ಅಲ್ಲ, ಎಷ್ಟು ಚೆನ್ನಾಗಿ ಎಷ್ಟೊಂದು ದೊಡ್ಡದಾಗಿ ಬಿಟ್ಟಿದೆ ನೋಡಿ. ಕೆಳಗಡೆ ಇರೋದು ಎಷ್ಟು ದೊಡ್ಡದಾಗಿದೆ ನೋಡಿ. ಈ ಕಡೆ ಎಲ್ಲ ಏನೋ ಬೇರೆ ಇಟ್ಟಿದ್ದಾರೆ. ಇಲ್ಲಿ ಮಲ್ಲಿಗೆ ಗಿಡ, ಆ ಕಡೆ ಏನೋ ಗೊತ್ತಿಲ್ಲ ಅದು. ನೋಡಿ ನಮ್ಮ ಚಿಂಟು. ನೋಡಿ ಈಗ ಮನೆಗೆ ಹೋಗೋಣ ಅಂತ ಹೊರಡ್ತಿದ್ದೀವಿ. ನೋಡಿ ಅಲ್ಲಿ ಅತಿಶಯ ಚಿಂಟು ಸೈಕಲ್ನ ಎತ್ಕೊಂಡು ತುಳ್ಕೊಂಡು ಹೋಗ್ತಿದ್ದಾಳೆ. ಅದಕ್ಕೆ ಚಿಂಟು ನಂದು ಕೊಡು ಅಂತ ಓಡೋಗ್ತಿದ್ದಾನೆ ಕಿತ್ಕೊಳ್ಳೋಕ್ಕೆ. ಅವಳು ಇಲ್ಲದೆ ಬಿಟ್ಲು, ಇನ್ನು ಹೋದರೆ ಹೊಡಿತಾನೆ ಅಂತ ಇಳಿದ್ಬಿಟ್ಲು. ನೋಡಿ ಇಲ್ಲಿ ನಮ್ಮ ಲಕ್ಕಿ ಗುಂಡ ನಮಗೆ ಸೆಕ್ಯೂರಿಟಿಯಾಗಿ ಬಂದಿದ್ದಾರೆ ಇಬ್ಬರೂ. ನಮ್ಮ ಗುಂಡ ಅಂತೂ ಭಾಳ ತೀಟೆ, ಅವನು ಎಷ್ಟು ಗಲಾಟೆ ಮಾಡ್ತಾನೆ ಅಂದರೆ ತೀಟೆ ಜಾಸ್ತಿ. ಚಪ್ಪಲಿ ಕಚ್ಚೋದು ಎಲ್ಲ ಎಲ್ಲಂದರೆ ಅಲ್ಲಿ ಎತ್ಕೊಂಡು ಹೋಗುತ್ತೆ ಚಪ್ಪಲಿನ, ಒಂದು ಹತ್ರ ಇರಲ್ಲ. ನೋಡಿ ಹೆಂಗೆ ಹೋಗ್ತಿದೆ ನೋಡಿ, ಅದ್ರ ಹಿಂದೆ ಅದು ಹೋಯ್ತು ಅಂತ ಲಕ್ಕಿನೂ ಹೋಗ್ತಿದೆ.
ಈಗ ಆಯ್ತಲ್ಲ ನೋಡಿ, ಈ ಕಡೆ ಈಗ ಮನೆಗೆ ರಿಟರ್ನ್ ಹೋಗ್ತಿದ್ದೀವಿ. ನೋಡಿ, ಲಕ್ಕಿ ಸುಮ್ಮನೆ ಇದ್ರೂ ಗುಂಡ ಹೋಗಿ ಅದನ್ನು ಹೆಂಗೆ ಕಚ್ಚಕ್ಕೆ ಹೋಗೋದೆಲ್ಲ ಮಾಡುತ್ತೆ. ಆಗ ಲಕ್ಕಿನೂ ಅದನ್ನು ಸುಮ್ಮನೆ ಆಟಾಡಿಸ್ಕೊಂಡು ಹೋಗುತ್ತೆ ಅಷ್ಟೇ, ಏನು ಕಚ್ಚಲ್ಲ, ಸುಮ್ಮನೆ ಆಟಾಡಿಸ್ತಾ ಇರುತ್ತೆ ಅದು. ನೋಡಿ ಈಗ ಮತ್ತೆ ಫ್ರೆಂಡ್ಸ್ ಆಗೋದ್ರು, ಹಾಗೆ ಜೊತೆಗೆ ಹೋಗ್ತಿರ್ತಾರೆ ಈಗ. ನೋಡಿ ಇಲ್ಲಿ ನಮ್ಮ ಚಿಂಟು ಸೈಕಲ್ ತುಳ್ಕೊಂಡು ಬರ್ತಿದ್ದಾನೆ. ಅತೀಶ್ ಹತ್ರದಿಂದ ಸೈಕಲ್ ಕಿತ್ಕೊಂಡ್ಬಿಟ್ಟ, ಈಗ ಬರ್ತಾ ಇದ್ದಾನೆ. ನಮ್ಮ ಅವನು ಒಬ್ಬನೇ ಬರಲ್ಲ, ಒಬ್ಬನೇ ಇರೋದಕ್ಕೆ ಅವನಿಗೆ ಭಯ ಜಾಸ್ತಿ ಚಿಂಟುಗೆ. ಯಾರನ್ನ ಇದ್ದರೆ ಮಾತ್ರನೇ ಜೊತೆಗಿರ್ತಾನೆ, ಅವನೊಬ್ಬನೇ ಅಂತೂ ಎಲ್ಲೂ ಮನೇಲಿ ಸಹ ಒಬ್ಬನೇ ಇರಲ್ಲ. ನೋಡಿ ಈಗ ಮನೆ ಬಂತು. ನೋಡಿ ಈಗ ಸಂಜೆ ಮನೆಗೆ ಬಂದ್ವಿ. ಇಲ್ಲಿ ನಮ್ಮ ಅಕ್ಕ ಅವ್ರ ಅತ್ತೆ ನಮಗೆಲ್ಲ ವಡೆ ಮಾಡ್ತಿದ್ದಾರೆ. ಎಲ್ಲರೂ ಹುಡುಗರು ಬನ್ನಿರಿ, ತಿಂದು ಬನ್ನಿರಿ ವಡೆನ ಅಂತ ಕೂಗ್ತಿದ್ದಾರೆ. ನೋಡಿ ಎಲ್ಲ ಒಬ್ಬರೇ ರೆಡಿ ಮಾಡಿ ನೀಟಾಗಿ ಎಲ್ಲ ಸುಡ್ತಿದ್ದಾರೆ. ನೋಡಿ ವಡೆ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬರ್ತಿದೆ ಅಲ್ವಾ. ಪಾಪ ಅಜ್ಜಿ ನಾವು ತೋಟದ ಕಡೆ ಹೋಗಿ ಬರೋಷ್ಟೊತ್ತಿಗೆ ವಡೆನೆಲ್ಲ ಸುಡ್ತಿದ್ದಾರೆ, ಎಲ್ಲ ರೆಡಿ ಮಾಡಿ ಎಲ್ಲ ಅವರೇ ರೆಡಿ ಎಲ್ಲ ಮಾಡಿಕೊಂಡು ಸುಡ್ತಿದ್ದಾರೆ. ನೋಡಿ ಇಲ್ಲೆಲ್ಲ ಉಂಡೆ ಕಟ್ಟಿ ಇಕ್ಕಿದ್ದಾರೆ. ಇದು ಇನ್ನೂ ಇಷ್ಟು ಸುಡೋದಿದೆ, ಅಲ್ಲೊಂದು ಸ್ವಲ್ಪ ಬಾಣಲಿಗೆ ಹಾಕಿದ್ದಾರೆ ಸುಡೋಕ್ಕೆ. ನೋಡಿ ಈಗ ಇದನ್ನೆಲ್ಲ ಹುಡುಗರಿಗೆ ಎತ್ಕೊಂಡೋಗಿ ತಿನ್ನಿರಿ ಅಂತ ಕೊಡ್ತಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ವಡೆ, ಗರಿಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಈಗ ಇದನ್ನೆಲ್ಲ ಹುಡುಗರು ಎತ್ಕೊಂಡೋಗಿ ತಿನ್ನಿರಿ ಅಂತ ಅಜ್ಜಿ ಹೇಳ್ತಿದ್ದಾರೆ. ನೋಡಿ ಇಲ್ಲೆಲ್ಲ ಹುಡುಗರು ಸೇರಿಬಿಟ್ಟಿದ್ದಾರೆ ಆವಾಗಲೇ. ನೋಡಿ ನಮ್ಮ ಚಿಟ್ಟಿ, ಅಪ್ಪು, ಚಿಂಟು ಬಂದ ಈಗ. ಅತೀಶ ಖಾರ ಎತ್ಕೊಬರ್ತಿದ್ದಾಳೆ. ನೋಡಿ ಖಾರ ತಿಂದು ಅದನ್ನು ವಡೆನ ಖಾರದ ಜೊತೆ ಈ ಥರ ಹಂಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಲ್ಲರೂ ಖಾರ ಹಾಕ್ಕೊಂಡು ಈ ಥರ ತಿಂತೀವಿ ನಾವು. ತುಂಬ ಚೆನ್ನಾಗಿತ್ತು ವಡೆ. ಇಲ್ಲಿ ನಮ್ಮ ತಾತ ಕೂತಿದ್ದಾರೆ, ಅಂದರೆ ನಮ್ಮ ಅಕ್ಕ ಅವ್ರ ಮಾವ. ನೋಡಿ ನಮ್ಮ ಅತೀಶ ತುಂಬ ಚೆನ್ನಾಗಿದೆ ನೋಡಿ, ನಿಮಗೂ ಬೇಕಾ ಅಂತ ಕೇಳ್ತಿದ್ದಾಳೆ. ಇಲ್ಲಿ ಅಪ್ಪು, ಚಿಟ್ಟಿ, ಅವಳಿಗೆ ನಾಚಿಕೆ ಆಗೋಯ್ತು.
ನೋಡಿ, ನಮ್ಮ ಅಮ್ಮು ಏನೋ ಹೇಳ್ತಿದ್ರೆ ಇಬ್ಬರು ಇವನು ಹೆಂಗೆ ಆಡ್ತಿದ್ದಾನೆ ನಮ್ಮ ಚಿಂಟು. ಇಲ್ಲಿ ಅಜ್ಜಿ ಇನ್ನೂ ವಡೆ ಸುಡ್ತಿದ್ದಾರೆ ನಮಗಿನ್ನೂ ಒಂದು ಸ್ವಲ್ಪ ಕೊಡೋಕ್ಕೆ. ನೋಡಿ, ಇಲ್ಲಿ ಅಪ್ಪು ತಿನ್ ಬನ್ನಿ ಅಂತ ನಿಮಗೆ ತೋರಿಸ್ತಿದ್ದಾನೆ ನೋಡಿ ಫ್ರೆಂಡ್. ಓಕೆ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವ್ಲಾಗ್. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thank you, bye bye.